ಊರು ನನ್ನ ಕೊನೆ ಊರು, ಕೊನೆ ಯಾತ್ರೆ ಊರು. ಈ ಊರಿನಲ್ಲಿ ಇವತ್ತು ಸರ್ಕಾರದ ಆದೇಶ ಪ್ರಕಾರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳೇ, ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೇ, ಇಲಾಖೆಯ ಎಲ್ಲ ಮಿತ್ರರೇ, ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿಯರೇ, ಮಾಧ್ಯಮ ಮಿತ್ರರೇ, ಗ್ರಾಮದ ಎಲ್ಲ ಹಿರಿಕರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಜೊತೆಗೆ ಸಂವಿಧಾನದ ಜಾಗೃತಿ ಜಾಥಾದ ಶುಭಾಶಯಗಳನ್ನು ಸಹ ತಮ್ಮ ತಲುಪಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಈ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಪ್ರಾರಂಭವಾಗಿದ್ದು 31 ಜನವರಿಯಿಂದ ಈ ತಿಂಗಳು 13ನೇ, 8ನೇ ತಾರೀಕು ಅಂತ್ಯ ಆಗುತ್ತೆ ನಮ್ಮ ತಾಲೂಕಲ್ಲಿ. ಸರ್ಕಾರ ಆದೇಶದ ಪ್ರಕಾರ 26/1/24ರಿಂದ ಪ್ರಾರಂಭವಾಗಿ ಜನವರಿಯಿಂದ ಈ ತಿಂಗಳು 23ಕ್ಕೆ ಇಡೀ ರಾಜ್ಯಾದ್ಯಂತ ಈ ನಮ್ಮ ಜಾಥಾ ಹೋಗುತ್ತೆ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಸಹ ಹೋಗಿ ಈ ಸಂವಿಧಾನದ ಬಗ್ಗೆ ನಾಗರಿಕರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ. ಜೊತೆಗೆ 25ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಈ ಸಮಾವೇಶ ರಾಜ್ಯ ಮಟ್ಟದಲ್ಲಿ ಅಂತ್ಯ ಆಗ್ತದೆ. ತಾವು ಇವತ್ತು ಇಲ್ಲಿ ಬಂದು ಯಾವ ರೀತಿ ತಾವು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋ ಸಾಧ್ಯ, ತಾವು ಸಹ 25ನೇ ತಾರೀಕು ಬೆಂಗಳೂರಿಗೆ ಬಂದು ಈ ಕಾರ್ಯಕ್ರಮ ಭಾಗವಹಿಸಿ ಈ ದೇಶದ ಋಣವನ್ನು ತೀರ್ತಕ್ಕಂಥ, ಅಂಬೇಡ್ಕರ್ ಋಣವನ್ನು ತೀರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಅದೃಷ್ಟವಂತರು ನಾವು, ಇಡೀ ಭಾರತೀಯರೇ ಅದೃಷ್ಟವಂತರು. ಕಾರಣ ಏನು ಅಂತಂದ್ರೆ, ವಿಶ್ವದಲ್ಲಿ ಹೆಚ್ಚು ಕಮ್ಮಿ 200ರಿಂದ 280, 300 ಅಮೃತ ಮಹೋತ್ಸವ. ಇಡೀ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಭಾರತೀಯರು ಸಹ ಹುಟ್ಟಿ ಹತ್ಯೆ ಕಾಣರು. ನಿಜವಾಗ್ಲೂ ಪ್ರಪಂಚದಲ್ಲಿ 280, 300 ರಾಷ್ಟ್ರ ಇರ್ಬೋದು, ನಾವೇ ಭಾಗ್ಯವಂತರು. ಪ್ರಕೃತಿ, ಭಗವಂತ, ನಾವೇನು ಇಂದ್ರ, ಚಂದ್ರ, ದೇವ, ಸೂರ್ಯ, ಚಂದ್ರ, ಭೂಮಿ, ಅಗ್ನಿ, ವಾಯು, ಗಂಗೆ ಅಂತ ಹೇಳ್ತೇವೋ, ಇದೆಲ್ಲಕ್ಕೂ ಕಾರಣೀಭೂತ ಅಂತ ಭಗವಂತ ಅಂದಾಗ, ಭಗವಂತ ವಿಶೇಷವಾಗಿ ಹೆಚ್ಚಿನ ಒತ್ತನ್ನು ನಮ್ಮ ದೇಶಕ್ಕೆ ಕೊಡೋಣ ಅಂತ ಐತಿ. ನಮ್ಮ ದೇಶದ ಪರಿಸ್ಥಿತಿ ಹೆಂಗೈತಿ ಅಂದ್ರೆ, ಮೂರು ಭಾಗ ಸಮುದ್ರ ನಮ್ಮ ದೇಶವನ್ನು ಕಾಪಾಡ್ತಾ ಐತಿ, ಒಂದು ಭಾಗ ಹಿಮಾಲಯ ಪರ್ವತ ಕಾಪಾಡ್ತಾ ಐತಿ. ಬೇರೆ ಯಾವ ದೇಶದ ನಮ್ಮ ದಬ್ಬಾಳಿಕೆ ಮಾಡ್ತಕ್ಕಂಥ ಸುಲಭವಾದಂಥ ವಾತಾವರಣದ ಪ್ರಕೃತಿದತ್ತವಾಗಿಯೇ ಕೊಟ್ಟಂತ ಭಗವಂತನ ಕರುಣೆ ನಮ್ಮ ದೇಶದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಇಡೀ ಪ್ರಪಂಚದಲ್ಲಿ ನಮ್ಮ ದೇಶಕ್ಕೆ ಯಾಕೆ ಇಷ್ಟು ಮಾನ್ಯತೆ ಐತೆ ಅಂತಂದ್ರೆ, ಇವತ್ತು ವಾಲ್ಮೀಕಿ ರಾಮಾಯಣ ಬರೆದು ಹೋಗಿದ್ರಿ, ವೇದವ್ಯಾಸ ಮಹಾಭಾರತ ನಮ್ಮ ಇದು ಮಹಾಭಾರತ ಮತ್ತು ರಾಮಾಯಣ, ರಾಮಾಯಣ ಬರೆದಂಥ ವಾಲ್ಮೀಕಿ, ಮಹಾಭಾರತ ವೇದವ್ಯಾಸ. ಇವರು ಈ ಚರಿತ್ರೆ, ಆ ಕಥೆಯನ್ನ, ಅವ್ರ ಇತಿಹಾಸವನ್ನ ಬರೆದೇ ಹೋಗಿದ್ರೆ ನಮ್ಮ ಭಾರತ ದೇಶ ಇಷ್ಟೊಂದು ನೆಮ್ಮದಿಯಾಗಿರ್ತಕ್ಕಂಥ ಸಾಧ್ಯ ಇಲ್ಲ. ಅದು ನಂತರ ಬಂದಂಥವ್ರು ಬುದ್ಧ, 6ನೇ ಶತಮಾನದಲ್ಲಿ ಬುದ್ಧ. ಬುದ್ಧ ಏನು ಹೇಳಿದರು? ರಕ್ತ ಒಂದೇ, ರಕ್ತದ ಗುಣ ಒಂದೇ ಇಲ್ಲ. ಅಂದರೆ ಎಲ್ಲರೂ ಸಮಾನರು, ಇಲ್ಲಿ ಜಾತಿ ಮತ ಪಂಥ ಭೇದ ಇಲ್ಲ ಅಂತಕ್ಕಂಥದ್ದನ್ನು ಮನುಷ್ಯರು ಅಂದರೆ ಒಂದೇ ಇರ್ತಕ್ಕಂಥ ಕಾರಣಂತವನು 6ನೇ ಶತಮಾನದಲ್ಲಿ ಮಹಾತ್ಮ ವಿಶ್ವಮಾನವ ಬುದ್ಧ. 11ರಂತ ತದನಂತರ ಬಂದಂಥವ್ರು ಬಸವ, 12ನೇ ಶತಮಾನ ಬಂದಂಥವ್ರು ಬಸವಣ್ಣವರು. ಇವತ್ತೇನು ನಮ್ಮ ಪಾರ್ಲಿಮೆಂಟ್ ಏನಿರ್ಬೋದು, ವಿಧಾನಸೌಧ ರಾಜ್ಯಗಳಲ್ಲಿ ವಿಧಾನಸೌಧ ಇರ್ಬೋದು, ಹೇಗೆ ನಾವು ಅಲ್ಲಿ ಅಸೆಂಬ್ಲಿ ಪಾರ್ಲಿಮೆಂಟ್ ಅಂತ ಮಾಡ್ತಾ ಇದ್ದಾವೋ ಆ ಕಾನ್ಸಲ್ಲಿ ಆ ಅರಿವನ್ನ ಇಡೀ ದೇಶಕ್ಕೆ ತಂದುಕೊಟ್ಟಂಥವ್ರು ಬಸವಣ್ಣವರು. ತಾವೆಲ್ಲ ಕೇಳಿದ್ವಿ ಬಸವಣ್ಣ ಇವತ್ತು ಸಹ ನಮ್ಮ ರಾಜ್ಯದಲ್ಲಿ ಬಸವಣ್ಣನ ವಿಶ್ವಮಾನವ ಅಂತ ಮಾಡಿ ಗುರುತಿ ಇವತ್ತೆಲ್ಲ ಸರ್ಕಾರಿ ಕಚೇರಿಗಳು ಸಹ ಬಸವಣ್ಣ ಫೋಟೋ ಹಾಕೋ ರೀತಿಯಲ್ಲಿ ಮಾಡಿದ್ರೆ ಅವನು ಎಷ್ಟು ಯಾವ ರೀತಿ ಇದ್ದ ಅಂತಕ್ಕಂಥದ್ದು ಅದೇ ತೋರಿಸುತ್ತೆ. ಅವನು ಇದ್ದೆಲ್ಲ ಆ ಕಾಲದಲ್ಲಿ 8ನೇ ಶತಮಾನದ ಬಸವಣ್ಣನ ಅನುಭವ ಮಟ್ಟದಲ್ಲಿ ಇದ್ದಂಥವ್ರು ಯಾರು ಅಂತಂದ್ರೆ ಎಲ್ಲರೂ ಸಹ ವೃತ್ತಿಯಲ್ಲಿ ಜಾತಿ ಇತ್ತೇನೋ, ಜಾತಿಯಿಂದ ವೃತ್ತಿ ಇರಲಿಲ್ಲ. ಈಗ ಏನೇನಾಗಿದೆ ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ. ಅವರ ಅನುಭವವನ್ನು ಪ್ರತಿಯೊಬ್ಬರು ಪ್ರತಿಯೊಂದು ಜಾತಿಯನ್ನು ಅದು ಆ ಸ್ಥಾನದಲ್ಲಿ ಇರುತ್ತೆ. ಈಗ ನಮ್ಮ ಪಾರ್ಲಿಮೆಂಟ್ ಇರ್ಬೋದು, ಅಸೆಂಬ್ಲಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ನಾವ್ಯಾಗೆ ಎಲ್ಲ ಎಲ್ಲ ವರ್ಗದವರಿಗೂ ಕೊಡ್ತೇವೋ ಆ ರೀತಿಯಾದಂಥ ಪರಿಕಲ್ಪನೆ ತಂದಂಥವ್ರು 12ನೇ ಶತಮಾನ ಬಸವಣ್ಣ. ಅವನ ಆ ಸ್ಥಾನದಲ್ಲಿ ಇದ್ದಂಥವ್ರು ಬಹುಶಃ ನಮ್ಮ ಅಲ್ಲಮಪ್ರಭು ಅವರೇ ಅವರ ಅಧ್ಯಕ್ಷರಾಗಿದ್ದರು. ಅಕ್ಕಮಹಾದೇವಿ, ಮಲ್ಲಿಕಾರ್ಜುನ, ಇವರೆಲ್ಲರೂ ಸಹ ಬಹುಭಾಗ ನಮ್ಮ ಅದು ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಕೊಡುಗೆ ಪಾತ್ರ ಇದೆ. ಅಕ್ಕಮಹಾದೇವಿ ಇರ್ಬೋದು, ಅಲ್ಲಮಪ್ರಭು ಇರ್ಬೋದು, ನಮ್ಮ ಜಿಲ್ಲೆಯವರೇ ಅವರು. ಇವತ್ತು ಹಿಂದೆ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿದ್ದರು, ಇವತ್ತು ನಾವು ಜಿಲ್ಲೆ ದಾವಣಗೆರೆ ಬರೋ ಸಹ ನಮ್ಮ ಜಿಲ್ಲೆನೇ ಅದು. ನಮ್ಮ ಜಿಲ್ಲೆಯಲ್ಲಿದ್ದಂಥ ಇಬ್ಬರು ಮಹಾಶರಣರು ಅದು ಬಸವಣ್ಣನ ಕಾಲದಲ್ಲೇ ನಮ್ಮ ತಾಲೂಕಿನವರು, ನಮ್ಮ ಊರಿನವರು ಆ ಸ್ಥಾನದಲ್ಲಿದ್ದರು ಅಂತಂದ್ರೆ ಇದು ನಿಜವಾಗ್ಲೂ ನಮ್ಮ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದೀನಿ. ಬಸವಣ್ಣನವರು ಜಾತಿ ರಹಿತವಾಗಿ ಎಲ್ಲರೂ ಸಮಾನವಾಗಿ ಕಾಣಬೇಕು ಅಂತಕ್ಕಂಥ ಸಾರಂಥ ಮಹಾತ್ಮ. ಆ ಕಲ್ಪನೆ ಮೇಲೆ ಬಂದಂತಹ ನಮ್ಮ ಭಾರತ ದೇಶ ಸ್ವತಂತ್ರ ಬಂದಾದ್ಮೇಲೆ ಬಂದಂಥವರೇ ಅಂಬೇಡ್ಕರ್ ಅವರು, ಭಾರತ ರತ್ನ BR Ambedkar. Ambedkar ನಮ್ಮ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ, ಅವರು ಈ ಸಂವಿಧಾನವನ್ನು ರಚನೆ ಮಾಡದೆ ಹೋಗಿದ್ರೆ, ಇದರಲ್ಲೂ ಸಹ ಭಗವಂತನ ಕೃಪೆ ಐತಿ ಅಂತಕ್ಕಂಥದ್ದು ಹೇಳಿದ್ದೆ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ನಮ್ಮ ದೇಶ ಹುಟ್ಟದೆ ನಮ್ಮ ಸೌಭಾಗ್ಯ ಅಂತ ಮಾತನಾಡಿದ್ರು. ಅವ್ರ ಪುಸ್ತಕಗಳನ್ನ ನೋಡಿ ನಾನಂತೂ ಓದೋಕ್ಕಾಗಿಲ್ಲ ಮೌನ.
ಭಾಷಣ ಕೇಳಿದಷ್ಟೇ ಏನೋ ಅಲ್ಪ ಸ್ವಲ್ಪ ಭಾಷಣ ಮಾಡೋಕ್ಕೆ ಶಾಸಕ ಅನ್ನೋದ್ರ ಬಗ್ಗೆ ಏನೋ ಜನ ಕೊಟ್ಟು ಎರಡು ಎರಡು ವರ್ಷ ಮೂರು ಪುಟ ನೀ ಕೂತ್ಕೊಳ್ಳ ಆಕಾಶ ಕೂತ್ಕೊಳ್ಳೋ ಚಪ್ಪಾಳೆ ತರಿಸಿ. ನಾನು ಮೊದಲೇ 99ನೇ ಇಸ್ವಿ ಇಲ್ಲಿ MLA ಆದಾಗ ನಾನು BL Shankar, Basavaraj Horatti ಅವರು ಮೂರು ಜನ ಕೂತು ಹಿಂಗೆ ಮಾತಾಡ್ತಾ ಟೀ ಕುಡಿಗೆ ಅಂತ ಅಧಿವೇಶನದ ನಡೆಯಕ್ಕೆ ಸಂದರ್ಭದಲ್ಲಿ ಲಾಡ್ಜಲ್ಲಿ ಅಂಬೇಡ್ಕರ್ ಬುಕ್ ನೋಡುತ್ತಾನು ಒಂದು ಏ ಬಾಂದು ಕೆಳಗೆ ಹಾಕೊಳ್ಳೋದು. ನಮ್ಮ ತಾಲೂಕಿನ ಅನ್ಸೂಯಮ್ಮ ಅಂತ ಲೈಬ್ರರಿ ಇನ್ಚಾರ್ಜ್ ಮ್ಯಾನೇಜರ್ ಪುಸ್ತಕ ಅಷ್ಟು ತೋರಿಸಿದ್ರು. ಒಂದೊಂದು ಪುಸ್ತಕ 900, 800, 1000 ಪೇಜ್ ಅಂತ 18, 19, 25. ಆ ಯಾವ ಪುಣ್ಯಾತ್ಮ ಯಾವಾಗ ಬರ್ನೋ, ಯಾವಾಗ ಓದಿದ್ನೋ, ಯಾವ ಮಡಿಕೊಂಡೋ, ಯಾವಾಗ ಉನ್ನತಿ ಆಗ್ಬಿಟ್ರು ಅಂತ ಮಹಾತ್ಮ ಇವತ್ತು ಆ ಸಂವಿಧಾನವನ್ನು ಸ್ವತಂತ್ರ ಕಾಲದಾಗ ಅವರ ಅಧ್ಯಕ್ಷತೆ ಸಮಿತಿಗಳು ಅವರು ಸಹ ವರ್ಷಾನುಗಟ್ಟಲೆ ಅಧ್ಯಯನ ಮಾಡಿ ವಿಶ್ವ ಎಲ್ಲರಿಗೂ ಸಹ ಇಡೀ ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ಸಂವಿಧಾನ ನಮ್ಮ ದೇಶದ ಸಂವಿಧಾನ. ಅದು ಕಾರಣೀಭೂತ ಅಂತಲೂ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಡಾಕ್ಟರ್ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ ನಾವೆಷ್ಟು ನಮನವನ್ನು ಸಹ ಸಲ್ಲಿಸಿ ಕಮ್ಮಿನೇ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಟ್ಟು, ತಾವೆಲ್ಲ ಸಂವಿಧಾನವನ್ನು ಓದಿದ್ವಿ, ಪ್ರಮಾಣ ಸ್ವೀಕರಿಸಿ ದೇವರ ಮುಂದೆ, ಅಂಬೇಡ್ಕರ್ ಮುಂದೆ, ಬುದ್ಧ ಮುಂದೆ, ಬಸವಣ್ಣ ಮುಂದೆ ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಿಜವಾಗೂ ಅವರೆಲ್ಲ ಮಹಾತ್ಮರ ಆತ್ಮಕ್ಕೂ ಸಹ ನಾವು ಅರ್ಪಣೆ ಮಾಡಿರ್ತಕ್ಕಂಥ ನಮ್ಮ ಭಾವನೆಯನ್ನು, ಭಕ್ತಿಯನ್ನು ಸಮರ್ಪಣೆ ಮಾಡಿದಾಗುತ್ತೆ. ಆ ರೀತಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ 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 ಹೇಳಿಕ್ಕೆ ಇಚ್ಛೆಪಟ್ಟು ಇನ್ನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ನಾನು. ಯಾಕಂದರೆ ಈಗಾಗಲೇ ಸರಿಯಾಗಿ ಮಾತಾಡ್ತಕ್ಕಂಥ ನಮ್ಮ ಅತಿಥಿಗಳ ಉಪ ಹೇಳಿದ ಸಂವಿಧಾನ ಬಗ್ಗೆ. ನಾನು ತಮಗೆ ಕೊನೆಯದಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತು ನಾನು ಬೆನಕನಹಳ್ಳಿಯಲ್ಲಿ ಹುಟ್ಟಿದ್ದೀನಿ. ನಮ್ಮ ಅಪ್ಪನು ಬೆನಕನಹಳ್ಳಿ ಹುಟ್ಟಿದ್ದ, ನಮ್ಮ ಅಣ್ಣ ಬೆನಕನಹಳ್ಳಿ ಹುಟ್ಟಿದ್ದ. ನಾನು ಓದಿದ ಶಾಲೆ ಇದ್ದಿದ್ದು ಇಲ್ಲಿ ಹಳೇ ಬಿಲ್ಡಿಂಗ್ ಇತ್ತು, ಹಂಚಿನ ಬಿಲ್ಡಿಂಗು. ನಮಗೆ ಪಾಠ ಹೇಳ್ಕೊಟ್ಟಂಥ ಮೇಷ್ಟ್ರು ನಮಗೆ 8ನೇ ಕ್ಲಾಸ್ ಇಲ್ಲ, 5ನೇ ಕ್ಲಾಸಲ್ಲಿ ಇಲ್ಲಿದ್ವಿ, 8ಕ್ಕೆ ಮೇಲಕ್ಕೆ ಹೋದ್ವಿ. ನಮಗೆ ಪಾಠ 8ನೇ ಕ್ಲಾಸಲ್ಲಿ ಪಾಠ ಹೇಳ್ಕೊಟ್ಟಂಥ ಮೇಷ್ಟ್ರು ಯಾರಪ್ಪ ಅಂತಂದರೆ 8ನೇ ಕ್ಲಾಸಲ್ಲಿ ಫೇಲ್ ಆದರು. ಅವಾಗ ಶಿಕ್ಷಣ ಇದ್ದಿಲ್ಲ. ಸರ್ಕಾರ ಸ್ವತಂತ್ರ ಸಿಕ್ಕ ಹೆಚ್ಚು ಒತ್ತು ಕೊಡ್ತು. ನಾವೆಲ್ಲ ಸ್ವತಂತ್ರ ಸಿಕ್ಕ 48ನೇ ಹುಟ್ಟಿದ ನಾನು. ಹೆಚ್ಚು ಒತ್ತು ಕೊಟ್ಟು ಅದ ನಂತರ ಒಳ್ಳೊಳ್ಳೆ ಶಿಕ್ಷಕರು ಬಂದರು. ಅವಾಗ SS 8ನೇ ಕ್ಲಾಸಲ್ಲಿ ಫೇಲ್ ಆದವರಿಗೆ 2 ವರ್ಷ ಆನ್ವರ್ತಿ ಟ್ರೈನಿಂಗ್ ಕಳಿಸಿ ಅವ್ರು ಬಂದು ನಮಗೆ ಪಾಠ ಹೇಳೋದು. ನಾನು 63ನೇ ಇಸ್ವಿಗೆ ಬೇರೆ ಬೇರೆ ಸ್ಕೂಲ್ನೇ ಮಲೇಶಪ್ಪ 8ನೇ ಕ್ಲಾಸ್ 35 ಜನ ಇದ್ದೀವಿ. ನಮಗೆ ಪಾಠ ಹೇಳ್ಕೊಟ್ಟು ಮೇಷ್ಟ್ರು SS 8ನೇ ಕ್ಲಾಸೇ ಫೇಲ್ ಆದರು. ಅವಾಗ ಪಬ್ಲಿಕ್ ಎಕ್ಸಾಮ್ ಬಂತು, ಸರ್ಕಾರ ಪಬ್ಲಿಕ್ ಎಕ್ಸಾಮ್ ತಂತು. ಅವಾಗ ನಾವು ಈ 35 ಜನ ಪರೀಕ್ಷೆ ಬರೋದು 8ನೇ ಕ್ಲಾಸ್ನಲ್ಲಿ. ಅದು 28 ಜನ ಫೇಲ್ ಆಗಿದ್ವಿ, 7 ಜನ ಪಾಸಾಗಿದ್ದರು. ಆ 28 ಜನ ನಾನು ಒಬ್ಬ. ಸರ್ಕಾರಕ್ಕೆ ಮುಜುಗರ ಆಯ್ತು, ಅರೆ 7 ಪಾಸಾಗಿದ್ದಾರೆ. ಅವಾಗ 1, 2, 3, 4 ಪ್ರೈಮರಿ ಮಾಡ್ತು, 5, 6, 7 ಮಿಡ್ಲ್ ಸ್ಕೂಲ್ ಮಾಡ್ತು, 8, 9, 10 ಹೈಸ್ಕೂಲ್ ಮಾಡಿದ್ರು.
ನಾವು 7 ಪಾಸ್ ಆಗಿದ್ದಾವೆ, ಮುಂದ್ಕೊಂಡಿಲ್ಲ. 8 ಫೇಲ್ ಆಗಿದ್ದಾವೆ, ಮುಂದ್ಕೊಂಡಿಲ್ಲ. ಕೊನೆ ಪುನಃ ಒಂದು ಪರೀಕ್ಷೆ ಬರೆದು ನಾವೆಲ್ಲರನ್ನೂ ಪಾಸ್ ಮಾಡಿ 8ನೇ ಕ್ಲಾಸಿಗೆ ನಮ್ಮನ್ನು ಹೈಸ್ಕೂಲಿಗೆ ಬಂದು ಕಳಿಸಿದಂಥ ವಿದ್ಯಾರ್ಥಿಗಳು. ಅವಾಗ ಶಿಕ್ಷಣ ಪದ್ಧತಿ ಹಂಗಿತ್ತು. ದೇಶದಲ್ಲಿ ಆಹಾರ ಪ್ರಸಿದ್ಧ ಇತ್ತು. ನಾವಿಲ್ಲೇ ಓದ್ತಾ ಇದ್ದೀವಿ. ನಮ್ಮ ಸದಾಶಿವ ಮೇಷ್ಟ್ರು ಅಂತ ಇದ್ದೀವಿ ತಮಿಳರು, ಬಸಲಿಂಗಪ್ಪ ಮೇಷ್ಟ್ರು ಅಂತ ನಮ್ಮ ಇದು ಕೋಟೆ ಹೊರಮಳೆಯವರು, ಇಲ್ಲಿ ನಮ್ಮ ಗುರುಶಾಂತ ಮೇಷ್ಟ್ರು ಹೊಟ್ಟೆ ಬರುತ್ತೆ. ಅವ್ರು ನಾವು ಇಲ್ಲಿ ಓದಕ್ಕರೆ ಅವಾಗ ಎಷ್ಟು ಬರ್ತಾನೆ ನಮ್ಮ ದೇಶಕ್ಕೆ ಅಂತಂದ್ರೆ, ಹಾಲಿನ ಅಮೇರಿಕದ ಹಾಲಿನ ಪೌಡರ್ ಬರ್ತದೆ. ಹಾಲಿನ ಪೌಡರ್ ಇಲ್ಲೇ ಬಂಡೆ ಇಟ್ಕೊಂಡು ಕಾಸೆ ಅದು ನಾವು ಕೊಡುವಂಥ ಒಂದು ಕಾಲ ಅದು. ಅಂದರೆ ಅಷ್ಟು ದೇಶದಲ್ಲಿ ಆಹಾರದ ಕೊರತೆ ಇತ್ತು. ನಮ್ಮ ಮನೇಲಿ ನಮ್ಮ ಅವ್ಗಳು ಬೆಲ್ಲ ಕೊಡೋದು, ಆ ಹಾಲಿ ಬೆಲ್ಲ ಹಾಕೊಂಡು ಕುಡಿದಂಥ ದೇಶ ಇವತ್ತು ಇಷ್ಟೊಂದು ಪ್ರಗತಿಯಾಗಿದೆ ಅಂತಂದರೆ ಅದು ಕಾರಣೀಭೂತರು ಎಲ್ಲ ಮಹಾತ್ಮರು ಅಂತಕ್ಕಂಥದ್ದು ಭಾಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೇಳಿಕ್ಕೆ. ಈ ನನ್ನ ಒಂದು ಕೊನೆಯ ಆಸೆ ಐತಿ ಇವತ್ತು. ನಂದು ಕೊನೆಯ ಆಸೆ ಏನಪ್ಪ ಅಂದರೆ, ನಮ್ಮ ಗ್ರಾಮಸ್ಥರೆಲ್ಲ ನನ್ನ ಎಲ್ಲ ಕಾರ್ಯಕ್ಕೆ ಸಾಕೋಕೆ ಸಹಕಾರ ಕೊಟ್ಟಿದ್ದೀನಿ. ನನ್ನ ಸೋಲಿ ಗೆಲ್ಲಿ ಪ್ರತಿಯೊಂದು ಚುನಾವಣೆಗೂ ಬೆನಕನಹಳ್ಳಿ ಗ್ರಾಮ ನನ್ನ ಕೈ ಹಿಡಿದಾರೆ. ಇಡೀ ತಾಲೂಕೆ ಕೈ ಹಿಡಿತಿ, ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕು ಸಹ ಕೈ ಹಿಡಿದ. ನಮ್ಮಪ್ಪ ಸ್ವತಂತ್ರ ಪೂರ್ವದಲ್ಲಿ MLA ಆಗಿದ್ರು. ನಮ್ಮಣ್ಣ 83 85 MLA ಆಗಿದ್ದರು. ನಾನು 2099ರಲ್ಲಿ 2003, 2023 MLA ಆಗಿದ್ದೆ. ನನ್ನ ಆಸೆ ಏನು ಅಂತಂದರೆ, ಇಷ್ಟೊಂದೆಲ್ಲ ಅಧಿಕಾರ ಕೊಟ್ಟಂಥ ಊರಿಗೆ ನನ್ನ ಅಂತ್ಯಕ್ರಿಯೆ ಆಗೋದು ಸಹ ಇಲ್ಲಿ ನಮ್ಮ ಸಮಾಧಿ ಶಿಕ್ಷಣ ಶಾಂತಿವನ ಅಂತ ನಾವು ಮಾಡ್ಕೊಂಡಿದ್ದೀವಿ 3 ಎಕರೆಯಲ್ಲಿ. ನಮ್ದೆಲ್ಲ ಇಲ್ಲಿ ನಮ್ಮ ಅಜ್ಜ ಅಜ್ಜಿಯಿಂದ ಹಿಡಿದು ನಮ್ಮ ಇಲ್ಲೇವರೆಗೂ ನಮ್ಮ ಅಣ್ತಂದ್ರೆ ಯಾರು 6 ಜನ ನಮ್ಮ ಅಜ್ಜ ಅಜ್ಜಿ ಮಲ್ಲಮ್ಮ ನೀಲಮ್ಮ ಮಲ್ಲಪ್ಪ ಅಂತೇಳಿ ಅವ್ರು 6 ಜನ ಮಕ್ಕಳು ಶವ ಸಂಸ್ಕಾರಗಳು ಸಹ ಅಲ್ಲೇ ಮಾಡ್ಕೊಂಡು ಒಂದೇ ಕಡೆ ಮಾಡ್ಕೊಂಡು ಶಾಂತಿವನ ಅಂತ ಮಾಡ್ಕೊಂಡಿದ್ವಿ. ನಾನು ಹೋಗೋದು ಅಲ್ಲಿಗೆ ಕಾಯಿ. ಹಾಗಾಗಿ ಹುಟ್ಟಿದ ಊರಿಗೆಲ್ಲ ವಿನಂತಿಸ್ಬೇಕಲ್ಲ ನಾನು. ಅದಕ್ಕೂ ನಾನು ಏನು ನನ್ನ ಸಂಕಲ್ಪ ಅನ್ನಂದ್ರೆ, ಮುಂದಿನ ವರ್ಷ ಹಬ್ಬ ಮಾಡಬೇಕು ಅಂತ ನನ್ನ ದೇಶಕ್ಕೆ ತೀರ್ಮಾನ ಮಾಡಿದೆ. ಆದರೆ ಆ ಹಬ್ಬ ಆಗೋದ್ರೊಳಗೆ, ಅದು ಅದ್ಭುತ ಆಗೋದ್ರೊಳಗೆ ನನ್ನ ಆಸೆ ನಮ್ಮದು ದುರ್ಗಮ್ಮ ದೇವಸ್ಥಾನ ಕಂಪ್ಲೀಟಾಗಿ ಅವತ್ತು ಉದ್ಘಾಟನೆ ಆಗುತ್ತೆ. ಎರಡನೇ ಆಸೆ, ಅಷ್ಟರೊಳಗೆ ನಾನೇನು ನನ್ನ ಸಿಗುತ್ತೆ ಅಂತ 1 ಎಕರೆ ಜಮೀನನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡರಿಗೆ ಪುಕ್ಷಟೆ ಕೊಡ್ತೇನೆ ಅಂತ ತೀರ್ಮಾನ ಮಾಡಿರೋ ಅಷ್ಟರೊಳಗೆ ಕಮಿಟಿ ಮಾಡ್ಕೊಂಡು ನೀವು ನನ್ನಿಂದ ಅದು ಬರ್ಸ್ಕೋಬೇಕು. ಮೂರನೇ ಆಸೆ, ನಮ್ಮೂರಲ್ಲಿ ಏನೇನು ಕಾರ್ಯಕ್ರಮ ಚಿಲ್ಲರೆ ಪಡೆ ರೋಡ್ ರಸ್ತೆ ಏನೇನು ಸಂಪೂರ್ಣವಾಗಿ ಮಾದರಿ ಗ್ರಾಮ ಬೇಕು. ನಾಲ್ಕನೇದು, ಆ ಹಬ್ಬದೊಳಗೆ ನಾನು ಈ ಮೋಹನ ಮತ್ತು ನಮ್ಮ ಪರಿಶಿಷ್ಟ ಜಾತಿ ನಮ್ಮ ಅಂಬೇಡ್ಕರ್ ಅಭಿಮಾನಿ ಸಂಘದ ಇವತ್ತು ಸನ್ಮಾನ ಮಾಡಿದ ಮಕ್ಕಳಿಗೆ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಅವರನ್ನ ನಾನು ಕೇಳಿದ್ದೀನಿ, ಮುಂದಿನ ವರ್ಷ ಹಬ್ಬದೊಳಗೆ ಅವ್ರು ಒಪ್ಕೊಂಡಿದ್ದಾರೆ. ಈಗಾಗಲೇ ನಮ್ಮದು ಒಂದು ಪ್ರತಿಮೆ ಕಟ್ಟಿದ್ದಾರೆ, ಇನ್ನು ನಾವು ಅಂಬೇಡ್ಕರ್ ಪ್ರತಿಮೆ ಇಟ್ಟಿಲ್ಲ. ಆ ಹಬ್ಬದ ದಿವಸನೇ ಅಷ್ಟರೊಳಗೆ ಅಲ್ಲಿ ಬುದ್ಧನ ಅಲ್ಲ, ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ಪಕ್ಕದಲ್ಲೇ ಬುದ್ಧಂದು ಮತ್ತು ಬಸವಣ್ಣಂದು ಇಷ್ಟೂ ಪ್ರತಿಮೆಯನ್ನು ಅನಾವರಣ ಮಾಡಿ ವ್ಯವಸ್ಥಿತವಾಗಿ ಶಾಂತಿಯಿಂದ ಕಾನೂನುಬದ್ಧವಾಗಿ ಧರ್ಮ ದೃಷ್ಟಿಯಿಂದ ಆ ಹಬ್ಬವನ್ನು ಮಾಡೋಣ ಅಂತಕ್ಕಂಥ ವಿನಂತಿ ಈ ಸಂದರ್ಭ ಮಾಡಿಕೊಂಡು, ನಮ್ಮ ವಿಕ್ರಮ್ ಅವರು ನಮ್ಮ ತಾಲೂಕಿನ, ನಮ್ಮೂರನೇ. ನಾವು ಹಿಂದೆ ಕತೆ ಕೇಳಿದ್ವಿ ಭಾಳ ಹಿಂದೆ. ನಾವು ಏನು ಮೌಂಟ್ ಎವರೆಸ್ಟಲ್ಲಿ 29,000 ಅಡಿ ಇರ್ತಕ್ಕಂಥ ಅತಿ ಎತ್ತರವಾದಂಥ, ಪ್ರಪಂಚದ ಎತ್ತರವಾದಂಥ ಮೌಂಟ್ ಎವರೆಸ್ಟ್ ಇದೆ ಹಿಮಾಲಯ ಪರ್ವತ. ನಮ್ಮೂರಿನ ಮಗ ಹಿಮಾಲಯ ಪರ್ವತ ಹತ್ತಿದಾಗ ಇವತ್ತು ನನಗೆ ಎಷ್ಟು ಹೆಮ್ಮೆ ಅಂತ. ವಿಕ್ರಮ್ ಸಹ ದೇವರು ಒಳ್ಳೇದು ಮಾಡಲಿ, ಅದನ್ನು ನಾವು ಅಭಿನಂದಿಸ್ತೇವೆ. ಪಾಪ ಅವನು ನನ್ನ ಹತ್ರ ಸುಮಾರು ಇವತ್ತು 3-4 ತಿಂಗಳ ಸಂಪರ್ಕದಲ್ಲೇ. ಬೇರೆ ರಾಜ್ಯಗಳಲ್ಲಿ ಯಾರ್ಯಾರು ಹಿಮಾಲಯ ಪರ್ವತ ಹತ್ತಿದ್ರೆ, ಹತ್ತಿದಂತರ ಒಂದು ಅಧಿಕಾರದಿಂದ ತಗೊಂಡ್ರೆ ಆಯಾ ಇಲಾಖೆಯಲ್ಲಿ ಉನ್ನತವಾದ ಸ್ಥಾನವನ್ನು ಸರ್ಕಾರ ಕ್ಯಾಬಿನೆಟ್ ಪರ್ಮಿಷನ್, ಕ್ಯಾಬಿನೆಟ್ ತೀರ್ಮಾನ ಮಾಡಿ ಸಬ್ ಇನ್ಸ್ಪೆಕ್ಟರ್ ಆಗಿ XM DSP, DSP XM SP, ಈ ರೀತಿಯಾದಂಥ ವ್ಯವಸ್ಥೆ ಬೇರೆ ರಾಜ್ಯದಲ್ಲಿ ಆಗೈತಿ. ಅದು ಉದಾಹರಣೆ ಅಂತ ಇಟ್ಕೊಂಡ್ರೆ, ನಾನು ಈಗ ಸಂಪರ್ಕದ ಮುಖ್ಯಮಂತ್ರಿ ಇಲಾಖೆ ನಮ್ಮ ಆ ಗೃಹ ಸಚಿವರು ಎಲ್ಲರೂ ಕಂಡದೆ. ಮುಂದಿನ ದಿನಗಳಲ್ಲಿ ಅವನು ಬೇರೆ ರಾಜ್ಯದಲ್ಲಿ ಕೊಟ್ಟ ರೀತಿಯಲ್ಲಿ ಅವನಿಗೂ ಸಹ ಉನ್ನತ ಸ್ಥಾನವನ್ನು ಬರಲಿ ಬಿಡಲಿ, ಅದು ಸರ್ಕಾರ ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕತೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮಾತನ್ನು ಹೇಳಿ, ಜೊತೆಗೆ ಇವತ್ತು ನಮ್ಮ ಶಾಂತಮ್ಮನ್ನು ಸಹ ನೀವು ಸನ್ಮಾನ ಮಾಡಿದ್ರಿ. 40 ವರ್ಷಗಳ ಕಾಲ ಒಂದೇ ಊರಿನಲ್ಲಿ ಎಷ್ಟು ಸಾವಿರ ಜನ ಮಕ್ಕಳನ್ನ ಹಿಂದೆ ಮುಂದೆ ತೊಳೆದ ಗೊತ್ತಿಲ್ಲ. ಅಷ್ಟು ಸೇವೆಯನ್ನು ಜನ ಮೆಚ್ಚೋ ರೀತಿ ಮಾಡಿದರೆ ನಿಮಗೆ ಸನ್ಮಾನ ಮಾಡುವ ಭಗವಂತ ನಿನಗೂ ಒಳ್ಳೇದು ಮಾಡಲಿ, ಹೆಚ್ಚು ಆಯಾಸ ಕೊಡಲಿ, ಹೆಚ್ಚು ಶಾಂತಿ ಕೊಡಲಿ, ಹಣ ಕೊಡಲಿ ಬಿಡಲಿ ಅವನಿಗೆ ಬಿಟ್ಟದ್ದು, ನೆಮ್ಮದಿಯಂಥ ಜೀವನ ಕೊಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಟ್ಟು, ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಸಹ ಇವತ್ತು ವಿಶೇಷವಾಗಿ ನಮ್ಮ ಹೆಚ್ಚು ಕೆಲಸ ಇದರಲ್ಲಿ ನಮ್ಮ ಮಕ್ಕಳು, ಶಿಕ್ಷಣ ಇಲಾಖೆ.